ಜನದ ಆಧಾರ್ ಕಾರ್ಡ್ ಇರಬೇಕು. ಇದು ಕಂಡೀಷನ್. ನಮ್ಮಿಂದ ನೀವು ತಗೊಂಡು ಹೋದ್ಮೇಲೆ ನೀವೆಲ್ಲೂ ಯಾವುದೇ NOC ತಗೊಳ್ಳೋಕೆ ಯಾವುದೇ ಇಲಾಖೆಗೆ ತಾವೇನು ದುಡ್ಡು ಗಿಡ್ಡು ಕೊಡುವಂಥದ್ದಿಲ್ಲ. ನಿಮಗೆ ಅಂತ ನಾವು ಒಂದು ಸಿಂಗಲ್ ವಿಂಡೋ ಅಂತರ ರೀತಿಲಿ ಒಂದು ಅನುಕೂಲ ಮಾಡಿರ್ತೀವಿ. ನೀವು ನಿಮ್ಮ ಏನು ಅಪ್ಲಿಕೇಶನ್ ಕೊಟ್ಟರೆ ನೀವು ತಗೊಂಡು ನಾವು ಅದಕ್ಕೆ ಸೂಕ್ತವಾದ ಅನುಮತಿಯನ್ನು ಕೊಡ್ತೇವೆ. ಅದೇ ರೀತಿ ಸೌಂಡ್ ಸಿಸ್ಟಮ್ಗಳನ್ನ ಒಂದು ಲಿಮಿಟಲ್ಲಿ ಹಾಕ್ಬೇಕು. 10 ಗಂಟೆ ಒಳಗೆ ತಾವು ಆ ಸೌಂಡ್ ಸಿಸ್ಟಮ್ ಏನಿದೆ ಅದನ್ನು ಆಫ್ ಮಾಡಬೇಕಾಗತ್ತೆ. ಅದನ್ನು ನೀರು ಹಾಕಿದ್ರೆ ನಾವು ಏನು ಸೌಂಡ್ ಸಿಸ್ಟಮ್ ಇರುತ್ತೆ ಮತ್ತು ಇದು ಇರುತ್ತೆ, ಅದನ್ನು ಸೀಸ್ ಮಾಡ್ತೀವಿ. ಸೊ 10 ಗಂಟೆ ಒಳಗೆ ನೀವು ಮುಗಿಸ್ಬೇಕಾಗ್ತದೆ. ಮತ್ತು ಈಗ ಸಾಹೇಬರು ತಿಳಿಸಿದ ಹಾಗೆ ಮಣ್ಣಿನ ಗಣಪತಿಯನ್ನು ಮಾತ್ರ ತಾವು ಕೂಡಿಸ್ಬೇಕು, POPಗಳನ್ನು ಕೂಡಿಸಬಾರ್ದು. ಅದರಿಂದ ಏನಾಗುತ್ತೆ ಅಂದರೆ POP ತಗೊಂಡು ಕೂಡಿಸಿದ್ರೆ ಅದು ನೀರಿನಲ್ಲಿ ಕರಗೋದು ಇಲ್ಲ, ಮತ್ತು ನಾಳೆ ದಿನ ಎಲ್ಲಿ ನೀವು ನೀರಲ್ಲಿ ವಿಸರ್ಜನೆ ಮಾಡ್ತೀರಿ ಆ ನೀರು ಕಲುಷಿತವಾಗುತ್ತೆ. ಹಾಗಾಗಿ ಇದೆಲ್ಲ ಇದೆ. ಇದ್ರ ಸಂಬಂಧ ಇನ್ನು ಹೆಚ್ಚಾಗಿ ನಮ್ಮ ಮುನ್ಸಿಪಾಲಿಟಿಯಿಂದ ನಮ್ಮ RP madam ಬಂದಿದ್ದಾರೆ.